ಯಾವನಾರು ಬೋರ್ಡ್ ಸ್ಟೇ ತರಲಿ, ಬೋರ್ಡ್ ಸ್ಟೇ ಇಲ್ಲ ಅನ್ಕೊಳ್ಳಿ, ಡಿಸಾ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ವಾರ್ಡ್ ಬಿಸಾಕಿ ನೀರ್ ಫ್ಲೋ ಆಗ್ತದೆ.
ಸರ್ ಹಂಗೆ ಮಾಡಿದ್ದು ಸರ್. ಇದು ಸ್ಟೇ ಇತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲ.
ಕೆಲಸ ಮಾಡ್ತಾ ಬಿಡ್ರಿ ಅಲ್ಲಿ, ಜೆ ಸಿ ಬಿ ಕೆಲಸ ಮಾಡ್ತಾ ಬಿಡ್ರಿ ಅಲ್ಲಿ.
ಈಗ ಹೆಂಗಿರೋ ಆ ಕಡೆ ಈ ಕಡೆ ಐವತ್ತಡಿ ಏನು ಮಾಡಕ್ಕಾಗಲ್ಲ, ನಾವ್ ಹೆಂಗೆ ರೋಡ್ ಮಾಡ್ತೀವಿ, ಸ್ಟ್ರೈಟ್ ಆಗಿ ಹೊಡೀರಿ ಹೇಳ್ತೀನಿ. ಮನೆ ಕಟ್ಟಿ ಬಂದ್ರೆ ಅವೆಲ್ಲ ನನ್ನ ಪ್ರಾಪರ್ಟಿ ಬೇಕಾದ್ರೆ ಕಾಂಪನ್ಸೇಷನ್ ಕೊಡೋಣ, ಟಿ ಡಿ ಆರ್ ಕೊಡೋಣ.
ಸರ್, ಏನಾಗಿದೆ, ಇದು ವಾಟರ್ ಡ್ರೈನ್ ಏನಾಗಿದೆ, ಅಲ್ಲ ವೆಂಟ್ ಅಲ್ಲಿಂದ ಬ್ಯಾಕ್ ವಾಟರ್ ಬಂದ್ರೆ ಅದು ಅವ್ರು ರಿಪೇರಿ ಮಾಡ್ಲಿಕ್ಕೆ
ಸರ್, ನಿನ್ನೆಯಿಂದ ನಿನ್ನೆ ನಾನು ಯಾರು ಇಬ್ರು ಸತ್ತೋಗಿದ್ದಾರೆ, ಅಲ್ಲಿ ಹೋಗಿದ್ದೆ ನಾನು. ಹೋಗಿ ಅವ್ರು ಕೊಟ್ಟು ಬಂದೆ. ಈ ತರ ಈ ಏನ್ ಈ ಮನೆಗಳಿದೆಯಲ್ಲ, ಈ ಅಕ್ಕಪಕ್ಕ ಮನೆಗಳಿಗೆ ಏನಾಗ್ತದೆ, ನೀರ್ ಜಾಸ್ತಿ ಆದ ತಕ್ಷಣ ನೀರ್ ನುಗ್ಬಿಡ್ತಾ ಇದೆ. ಈ ಕೆಲವರೆಲ್ಲ Basement ಮಾಡ್ಕೊಂಡಿದ್ದಾರೆ, Basement ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನೀರ್ ಪಂಪ್ ಮಾಡಕ್ ಹೋಗಿ ಎಲೆಕ್ಟ್ರಿಕ್ ಆಗಿ ಶಾಕ್ ಆಯ್ತು. ಅದಕ್ಕೆ ನಾನು ನಮ್ಮ ಏರಿಯಾದಲ್ಲಿ ಯಾರಿಗೂ Basement ಕೊಡೋದು ಬೇಡ ಅಂತ.
Basement ಕೊಡ್ಬೇಕಾದ್ರೆ ಬೇಡ, ಅವ್ರಿಗೆ ಬೇಕಾದ್ರೆ ಹೈಯರ್ ಎಕ್ಸ್ಟ್ರಾ ಕೊಡಿ, ಹೈಯರ್ ಬೇಸ್ಮೆಂಟ್ ಕೊಡೋದು ಬೇಡ ಅವ್ರು.
ಅವ್ರೇನಾದ್ರು ಹೈ ಬೇಕಾದ್ರೆ ಹೈ ಹೈ ಫ್ಲೋರ್ ಆಗಿ ಹಾ ಹಾ ಕೊಡೋದು ಬೇಡ, ಹೈಕೋರ್ಟ್ ಬೇಡ, ಪಾರ್ಕಿಂಗ್ ನ ಮೇಲ್ಗಡೆ ಮಾಡ್ಕೊಳ್ಳಿ.
ಎಕ್ಸ್ಟ್ರಾ ಬೇಕಾದ್ರೆ ಹೈ ಕೊಡಿ, ಪಾರ್ಕಿಂಗ್ ಲೈಸೆನ್ಸ್ ಕೊಡುವಾಗ ಬೇಸ್ಮೆಂಟ್ ಇಡ್ತಾ ಇದ್ರು ಎರಡು ಮೂರು ತೆಗೆದ್ಬಿಟ್ಟು ಇದನ್ನೆಲ್ಲ ತೆಗಿತಾ ಇರಿ, ಆ ಕಸ ಗಿಸ ಬರೋದನ್ನ ತೆಗಿತಾ ಇರಿ. ಅದು ಆದ ಬ್ಯಾಂಗ್ಳೂರ್ ವಾಟರ್ ಸಪ್ಲೈ ಅದು I S inter ಇದು ಇಂಟರ್ಮೀಡಿಯೇಟ್ ಪಂಪ್ ಸ್ಟೇಷನ್ ಸಿವೇಜ್ ಮಾಡಿದ್ರೆ ಆ ಕೆಲಸ ಮಾಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಟೈಮ್ ಹಾಕೊಂಡು
ಮಳೆ ಬಂದಾಗೆಲ್ಲ ಇದೊಂದು ಸ್ಪಾಟ್ ಸರ್. ನೂರ ಇನ್ನೂರ.
ಅದು ಆ ವಿಂಚ್ ಇದೆಯಲ್ಲ, ಮಾಡಿದ್ರೆ ಏನಾಗುತ್ತೆ, ನೀರು ಮಾಡಿದ್ರೆ ಅದಕ್ಕೆ ಈಗ ರೈಲ್ವೆ ರೈಲ್ವೆ ಮಾಡಿ ಮಾಡಿದ್ಮೇಲೆ ಅದು ಟೈಮ್ ಬೌಂಡ್ ಮಾಡಿ ಅಂತ ಹೇಳಿದ್ದೀನಿ.
ಮುಂದಕ್ಕೆ ಹೋಗ್ಬೇಡಿ. ಇಲ್ಲಮ್ಮ, ಎಸ್ ಟಿ ಪಿ ಇಲ್ಲ ಅಂದಮ್ಮ. ನಾವೀಗ ಇಂಟರ್ಮೀಡಿಯೇಟ್ ಪಂಪ್ ಲೈನ್ ಮಾಡ್ಬಿಟ್ಟು, ಕೇಳಿ ಒಂದು ನಿಮಿಷ ಕೇಳಿ, ಅದೆಲ್ಲ ಮಾಡ್ಬಿಟ್ಟು ಅಲ್ಲಿ ಎಸ್ ಟಿ ಪಿ ಕಳ್ಸ್ತಾ ಇದ್ದೀವಿ. ಎಲ್ಲ ಕಡೆ ಎಸ್ ಟಿ ಪಿ ಮಾಡ್ಲಿಕ್ಕೆ ಆದ್ರೆ ಮಾಡ್ತಾ ಇದ್ದೀವಿ.
ಗೆದ್ದಳ್ಳಿ ಹತ್ರ ಮಾಡ್ತಾ ಇದ್ದೀವಿ.
ಅಲ್ಲ, ಇಲ್ಲಿಂದ ಲೈನ್ ಮಾಡ್ತಾ ಇದ್ದೀವಿ, ಕೆಲಸ ಸ್ಟಾರ್ಟ್ ಆಗಿದೆಯಲ್ಲ, ಗೊತ್ತಿಲ್ಲ ನಿಮಗೆ?
ಇದು ಜೆ ಸಿ ಬಿ ಕೂಡ ಸಾಹೇಬ್ರು ಆರ್ಡರ್ ಕೊಟ್ಟಿದ್ದಾರೆ.
ಹಾ, ಮತ್ತೆ ಈಗ ನಿಮ್ ಪ್ರಾಬ್ಲಮ್
ಮಾಡಿಸುವ.
ನಿಮ್ ಪ್ರಾಬ್ಲಮ್ ಏನು?
ಮೂರು ವರ್ಷ.
ನಿಮಗೆ ನೀರ್ದು ಪ್ರಾಬ್ಲಮ್ ಬರಲ್ಲ.
ಇಲ್ಲ.
ಈಗ ಸದ್ಯಕ್ಕೆ
ಈಗ
ಬಾಕ್ಸ್ ಏನಿದೆ ಲಾಸ್ಟ್ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಮಾಡಿ.
ರೈಲ್ವೆನವ್ರ ಜೊತೆ ಮಾತಾಡಿದ್ದೀರಾ?
ಮಾತಾಡಿದ್ದೀನಿ, ನಿನ್ನೆನೂ ಕರೆದು ಮಾತಾಡಿದ್ದೀನಿ. ಅವರು ನೀವು ಮಾಡಿ ಫಸ್ಟ್ ಜುಲೈ ಆದ್ಮೇಲೆ ನಾವು ನಮ್ಮ
ನಾವು ಇದು ಮಾಡಿ ಆ? ಅದು ಅದು ಆಗ ಇಲ್ಲದೆ ಹೋದ್ರೆ ನೀರು ವಾಪಸ್ ಹೋಗ್ಬಿಡ್ತದೆ.
ಟ್ರೈನ್ ಕ್ಲೀನ್ ಮಾಡಿಸಿ,
ಟ್ರೈನ್ ಕ್ಲೀನ್ ಮಾಡ್ತಾ ಇರಿ.
ಮಾಡ್ತಾ ಇದ್ದಾರೆ ಸರ್.
ಕೇಳಿದ್ದೀನಿ. ವೆಂಟ್ಗಳು ಕೂಡ ಆಯ್ತಾ? ಅದಾದ್ಮೇಲೆ ಈ ಸಮಸ್ಯೆ ಬಗ್ಗೆ
ನಡೀರಿ.
ಕಾನ್ಸ್ಟಿಟ್ಯೂನ್ಸಿನೆಯ ಅದೇ ಏನಾಗಿದೆ ಇಲ್ಲಿ?
ಬಿ ಪ್ರಾಕ್ಟಿಕಲ್.
ಹೌದು,
ಸರ್, ಅಲ್ಲಿ ಹೋಗ್ಬೇಕಂತೆ, ಅಲ್ಲಿ ಎಲ್ಲಿ ಹೋಗ್ಬೇಕಂತೆ ಬಸ್?
ಬಸ್
ಮುಂದೆ
ಏ ಏನಾರ ಹೋಗಿ
ಬಸ್ ಹೋಯ್ತು.
ಈಗ ಒಂದು ಕಾನೂನು ಮಾಡಿದಿರಿ.
ಇಲ್ಲ ಸರ್, ಅಲ್ಲಿ ಹೋಗತ್ತಾನೆ.
ಬಿ ಪ್ರಾಕ್ಟಿಕಲ್ ಮಾಡಿ ಮುಗಿಸು.
ಮುಂದೆ ಮುಂದೆ ಹೋಗ್ಬೇಕಂತ
ಪರ್ಮನೆಂಟ್ ಸೊಲ್ಯೂಷನ್ ಏನಂದ್ರೆ ಸರ್, ಪಕ್ಕದಲ್ಲಿ ಹಂಡ್ರೆಡ್ ಮೀಟರ್ ಅಲ್ಲಿ ಒನ್ ಫಿಫ್ಟಿ ಫೀಟ್ ರೋಡ್ ಬಂದಿದೆ.
ಬಸ್ಸಲ್ಲಿ ಹೋಗ್ಬಿಡೋಣ.
ಸೆವೆಂಟಿ ಪರ್ಸೆಂಟ್ ರೋಡ್ ವರ್ಕ್ ಮುಗಿದೋಗ್ಬಿಟ್ಟಿದೆ. ಮೂರು ಇಶ್ಯೂ ಇದಾವೆ ಸರ್ ಅದರಲ್ಲಿ. ಒಂದು ರೈಲ್ವೆ
ಪ್ಲಾನ್ ಪ್ಲಾನ್ ನೋಡ್ತಾ ಇದ್ದೀವಿ, ಮುಂದೆ ಹೇಳ್ರಿ ಅದೇನೋ.
ಪ್ಲಾನ್ ನೋಡ್ತಾ ಇದ್ರೆ ಇಲ್ಲಿ ಜನ ಇಲ್ಲಿ ಏನಂತ ಹೇಳೋದು ನಾವು?
ಆರ್ ಒ ಆರ್ ಒ ಬಿದು ಟೆಂಡರ್ ಕರೆದಿದ್ದೀರಲ್ಲ, ಅದು ಬೇಗ ಫೈಲ್ ಕ್ಲಿಯರ್ ಮಾಡಿ. ಒನ್ ಫಿಫ್ಟಿ ಫೀಟ್ ರೋಡಿಂದ ಅದೊಂದು ಇಶ್ಯೂ ಇದೆ ಸರ್. ಎರಡನೇದು
ಏನ್ ಫೈಲ್ ಯಾಕಪ್ಪ ಇಟ್ಕೊಂಡಿದ್ಯಾ?
ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿದೋಗ್ಬಿಟ್ಟಿದೆ ಸರ್. ಮೂರು ಇಶ್ಯೂ ಇದಾವೆ.
ಈಗ ಏನ್ ರೇಟ್ ಇದೆ ಈಗ?
ಒಂದು ಆರ್ ಒ ಬಿ, ಎರಡನೇದು ಫಾರೆಸ್ಟ್ನವ್ರಿಗೆ ಅಲ್ಟರ್ನೇಟಿವ್. ನಾನೇ ಫಾರೆಸ್ಟ್ ಮಿನಿಸ್ಟರ್ಗೆ ಬರೆದಿದ್ದೆ, ಅಲ್ಟರ್ನೇಟಿವ್ ಲ್ಯಾಂಡ್ ಕೊಡಬೇಕು ಆನೇಕಲ್ಲಲ್ಲಿ. ಇವ್ರು ಇಲ್ಲಿ ಬಿಡಕ್ಕೆ ರೆಡಿ ಇಲ್ಲ. ಆ file D C A C ಮಧ್ಯೆ ಓಡಾಡ್ತಾನೆ ಇದೆ. ತಹಸೀಲ್ದಾರು ಡಿ ಸಿ, ತಹಸೀಲ್ದಾರು D C, Anekal D C.
ಅಲ್ಲಪ್ಪ, ಇಬ್ರು ಒಟ್ಟಿಗೆ ಕರೆದು ಮಾತಾಡ್ಬೇಕಾಗಿತ್ತಲ್ವಾ?
ಅದೊಂದು ಪ್ರಪೋಸಲ್ ಕೊಟ್ಟಿದ್ದೀನಿ.
ಯಾರ ಹತ್ರ ಇದೀನಯ್ಯ? ಫಾಲೋ ಅಪ್ ಮಾಡ.
ಯಾವ್ದು ನಮ್ಮ ಸ್ವಂತ ಜಾಗದಲ್ಲಿ ಪೈಪ್ ಲೈನ್ ಸರ್ಕಾರದ ಇಟ್ಕೊಂಡು ಇದು ಒಳ್ಳೆ ಕತೆ ಆಯ್ತಲ್ಲ.
ಪ್ರತಿ ಸಲ ಒಳ್ಳೆ ಕತೆ ನೀನು. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಒಂದ್ ಪೈಪ್ ಹಾಕಕ್ ಜಾಗ ಬಿಟ್ಟಿಲ್ಲ.
ಅರ್ಬನ್ ಡೆವಲಪ್ಮೆಂಟ್ ಯಾವ ಸೆಂಟ್ರ್? ನಮ್ಮ ಮನೆ ಸೆಂಟ್ರಲ್ಲಿ ಇಂಥ ನ್ಯಾಯ.
ಏ, ನಿಮ್ಮನೆ ಸೆಂಟ್ರಲ್ಲ, ನಿಮ್ಮ ಅಕ್ಕನ ಜಾಗ ಅಂತ.
ಆಯ್ತು, will come out. ಈಗ ಇಲ್ಲೇ ಇನ್ನೇನು ಪ್ರಾಬ್ಲಮ್?
ಅಲ್ಲಿಗೂ ಒಂದು.